ಹಾಯ್, ಹಲೋ, ನಮಸ್ಕಾರ. As usual it's yours Karthik. So ಭಾನುವಾರ ದಿನದ ಶುಭಾಶಯಗಳನ್ನ ಹೇಳ್ತಾ, ಬಾಡೂಟ ಬ ಬಾಡೂಟ ದಿನದ ಬಾಡೂಟ ತಿನ್ನೋರಿಗೆ, ನಾನ್ ವೆಜ್ ಪ್ರಿಯರಿಗೆ ಇದು ಆ, ಅತ್ಯಂತ ಪ್ರಮುಖವಾದ ದಿನ ವಾರದಲ್ಲಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ನಾನು ಹಾಜರಾಗಿದ್ದೀನಿ. ಸೊ ಬಾಡೂಟ ಸವಿಯುವಂಥ ದಿನ. ಸೊ ಎಲ್ಲರೂ ಸವಿಬೇಕಾದ್ರೆ ಆ, ಏನಪ್ಪ ವಿಷಯಗಳು ಏನು ಎತ್ತ ಅಂತ ಅಂದರೆ ಸ್ನೇಹಿತರೆ, ಆ್ಯಸ್ ಯೂಶುವಲ್ ಸೊ ನನ್ನ ಹೆಮ್ಮೆಯ ಕುಮಾರ, ಕುಮಾರನ ಮಗ ನಿಖಿಲ, ನಿಖಿಲ್ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅಲಿಯಾಸ್ ಸೋತಿ ಪುಟಿದೇಳುವ ಇದರಲ್ಲಿ ನನ್ನ ಹೆಮ್ಮೆಯ ನಿಖಿಲ್ ಕುಮಾರಸ್ವಾಮಿ ಇಡೀ ರಾಜ್ಯದಾದ್ಯಂತ ತನ್ನ ಪಕ್ಷವನ್ನು, ನಮ್ಮ ಪಕ್ಷವನ್ನು ಬಲಪಡಿಸೋದಕ್ಕೆ ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಸೊ ವಿಷಯ ಇಷ್ಟೇ. ಸೊ ಅದೇ ರೀತಿ ಎಲ್ಲ ಕಡೆ ಹೋದರು, ತುಮಕೂರು, ಶಿರಾ, ಎಲ್ಲ ಭಾಗದಲ್ಲೂ, ರಾಮನಗರ, ಹೀಗೆ ಬರ್ತಾ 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 ಸೊ ಈಗ ಅದು ನಾಗಮಂಗ್ಲಕ್ಕೆ ಬರ್ತಾ ಇದೆ. ಬಂದಂಥ ಸಂದರ್ಭದಲ್ಲಿ ಸೋ ಕಾಲ್ಡ್ ಚಂಗುಲಿ ಚಲುವ ಅಲಿಯಾಸ್ ಉಸ್ತುವಾರಿ ಅಲಿಯಾಸ್ ಮಂಡ್ಯದ ಆ, ಸುಪುತ್ರ ಅಲಿಯಾಸ್ ಗುಂಡಾಡಿ ಗುಂಡ. ನಾನು ಮಂಡ್ಯಗೆ ಏನು ತಂದೆ ಅಂದರೆ ಕೃಷಿ ಕಾಲೇಜ್ ತಂದೆ, ಇನ್ನು ಮಿಕ್ಕಿದೆಲ್ಲ ಗುಂಡಾಡಿ ಗುಂಡನ ಥರ ಓಡಾಡ್ಕೊಂಡಿದ್ದೀನಿ ಅನ್ನೋ ಒಂದು ಏಕೈಕ ಗುಂಡಾಡಿ ಗುಂಡ ಸೊ ದ್ವೇಷದ ರಾಜಕಾರಣನ ಮಾಡಿದ್ದಾನೆ. ಏನಪ್ಪ ವಿಷಯ ಇಷ್ಟೇ. ಸೊ ನಿನ್ನೆ ರಾತ್ರೋರಾತ್ರಿ ಇಡೀ ಫ್ಲೆಕ್ಸ್ಗಳನ್ನೆಲ್ಲ ಇದು ಮಾಡಿ ಮುನ್ಸಿಪಾಲಿಟಿ ಅವರಿಂದ ಎಲ್ಲವನ್ನು ತೆರವು ಇದು ಮಾಡೋದಕ್ಕೆ ಹೋದಾಗ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಗೂ ಅವ್ರಿಗೂ ವಾಗ್ವಾದ ಆಗಿ ಕೊನೆಯಲ್ಲಿ ಅದು ಅದೇ ರೀತಿಯಾಗಿ ಅರ್ಧ ಹಾಕಿ ಏನೇನೋ ಆಯಿತು. ನಾನು ಹೇಳೋದು ಚಂಗುಲಿ ಚಲುವ ಅಲಿಯಾಸ್ ಪಾನ್ ಪರಾಗ್ ಗಿರಾಕಿ. ಇದನ್ನು ನಾನು ಹೇಳೋದಲ್ಲ, ನಿಮ್ಮ ಕಾರ್ಯಕರ್ತನೇ ಹೇಳಿದ್ದು. ಒಂದು ನಾನು ಇದಕ್ಕಿಂತ ಕೆಟ್ಟದಾಗಿ ಹೇಳ್ತೀನಿ, ಆ ಕೆಟ್ಟದಾಗಿ ಹೇಳೋದಕ್ಕೂ ನೀನು ಮನುಷ್ಯ ಆಗೋದಕ್ಕೆ ಅನ್ಫಿಟ್ಟು, ನೀನು ಅಯೋಗ್ಯ ಚಲುವ. ಹಾಂ, ನಿನ್ನನ್ನು ಅದೇನು ಅಂತ ಕೃಷಿ ಸಚಿವ ಕೊಟ್ಟಿದ್ದಾರೆ, ಈಗ ಗೇಟ್ ಪಾಸ್ ಆಗೋಕ್ಕೆ ರೆಡಿಯಾಗಿರೋ, ಅದು ಬೇರೆ ಆಯಿತಾ? ಹಾಂ, ಚಲುವರಾಯ ಸ್ವಾಮಿಯವರೇ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ನೀನೇ ಡೆಡ್ ಆರ್ಸ್ ಹಾಕಿ ಕೂತಲ್ಲ, ಓಲಿ ಕೂತೆ. ಕುಮಾರಸ್ವಾಮಿ ವಿರುದ್ಧ ಎಷ್ಟು ಓಟ್ ತಗೊಂಡೆ ನೀನು? ನಲವತ್ತೈದು ಸಾವಿರ ಲೀಡ್ ಕೊಟ್ರಲ್ಲಪ್ಪ ನನ್ನ ನಾಗಮಂಗ್ಲದ ಜನತೆ ನಿನಗೆ. ಯಾವುದೋ ಒಂದು ಮನ್ಮೂಲ್ ಗೆದ್ದಿದ್ದೀನಿ, ಮೂರು ಇದನ್ನ ಗೆದ್ದಿದ್ದೀನಿ, ನಮ್ಮ ಆಡಳಿತ ಇಲ್ವಾ ಅಂತ ಅಂದರೆ, ಅಧಿಕಾರ ಇದ್ದಾಗ ಆಯಿತು, ಸಹಜವಾಗಿ ಗೆದ್ದಿದ್ದೀರಾ ಸರಿ, ಇಲ್ಲ ಅಂತ ಅಲ್ಲ. ಇಂಥ ದ್ವೇಷದ ರಾಜಕಾರಣ ಮಾಡ್ತೀಯಲ್ಲ, ನಾಚಿಕೆ ಆಗಲ್ವೇನೆ ಆ ಚಂಗುಲಿ ಚಲುವ? ಅದಕ್ಕೆ ನಿನಗೆ ಚಂಗುಲಿ ಚಲುವ ಅಂತ ಅನ್ನೋದು. ನೀನು ಎಷ್ಟು ಮನೆ ಹಾಳು ಮಾಡಿ ಬಂದಿದೆಯೋ ಏನೋ ನಮಗೆ ಗೊತ್ತಿಲ್ಲ, ಅಲ್ಲಿ ಆಫ್ಲೈನಲ್ಲಿ ಹೇಳ್ತಾರೆ, ಅದೆಲ್ಲ ಇರಲಿ. ಚಲುವರಾಯ ಸ್ವಾಮಿ, ಮಂತ್ರಿ ಆಗಿದೆಯಾ? ಮಂತ್ರಿ ಮಂತ್ರಿ ಆದವನು ಮಂತ್ರಿ ಆಗಿ ಮಂತ್ರಿ ಥರ ನಡ್ಕೋ. ಆಯಿತು, ನೀನು ಫ್ಲೆಕ್ಸ್ಗಳನ್ನೇನೋ ಕಿತ್ತಾಕ್ಸ್ಬಿಡ್ತೀಯ, ಆಯಿತು. ಜನಗಳು ಹೃದಯದಲ್ಲಿರೋ ಫ್ಲೆಕ್ಸ್ಗಳನ್ನ ಹೋಗಿ ಕಿತ್ತಾಕ್ಬಿಡ್ತೀಯಾ? ನೀನೇನೋ ಅನ್ಕೊಬಿಟ್ಟಿದ್ಯಾ ದುಡ್ಡು ಕೊಟ್ಬಿಟ್ರೆ ಓಟ್ ಹಾಕ್ಬಿಡ್ತಾರೆ, ಕಡ್ದು ಕಟ್ಟೆ ಹಾಕ್ಬಿಡ್ತಾರೆ ಅಂತ. ನನ್ನ ತಾಯಂದರು, ಅಕ್ಕ ತಂಗಿರು, ಹೆಣ್ಮಕ್ಳು ನಾಗಮಂಗ್ಲದಲ್ಲಿ ಈ ಸಲ ಕಾಯ್ತಾ ಕೂತವ್ರೆ ನಿನಗೆ ಪರ್ಕೆ ಪರ್ಕೆ ತಗೊಂಡು ಹೊಡಿಯೋದಕ್ಕೆ. ಯಾಕೆ ಹೇಳೋ? ಒಂದು ಕೆರಗೂಡು ಬಿಡು, ಕೆರಗೂಡಲ್ಲಿ ಮಂಡ್ಯದ ಪಪ್ಪು, ನೀನು ಮಂಡ್ಯದ ಉಸ್ತುವಾರಿ ಪಪ್ಪು, ಅವನು ಪಪ್ಪು, ನಿಮ್ಮ ಈ ಒಟ್ಟು ಎಷ್ಟು ಐದು ಪಪ್ಪುಗಳಿಗೂ ಕಾಯ್ಕೊಂಡು ಕೂತಿದ್ದಾರೆ ಒಡೆದು ಓಡ್ಸೋಕ್ಕೆ, ತೊರೆದು ಠೇವಣಿ ಇಲ್ಲದೆ ಇರಂಗೆ.
ನೀನು ನಾಗಮಂಗ್ಲದ ಘಟ್ ಘಟನೆ ಆದಾಗ ನಿನ್ಗೇನು ಮಾಡಿದ್ರು ಹೇಳು? ತುರುಕ್ರು ಹುಟ್ಟಿರೋನೆ ಅಂತ ಯಾರೋ ಒಬ್ರು ಹೇಳಿದ್ರು, ನಿನಗಿಲ್ಲಿ ಬರೋಕ್ಕೆ ಮುಖ ಇಲ್ಲ. ಆಯಿತು, ಇದೆಲ್ಲದರ ನಡುವೆ ನಾನು ಹೇಳ್ತಾ ಇದ್ದೀನಿ ಕೇಳೋ, ಚಂಗುಲಿ ಚಲುವ ಅಲಿಯಾಸ್ ಕೃಷಿ ಸಚಿವ ಅಲಿಯಾಸ್ ನಾಗಮಂಗ್ಲದ ಧೀರಾದಿ ಶಿ ಧೀರ ಅಲ್ಲ, ವೀರಾದಿ ವೀರ ಅಲ್ಲ, ಗಾ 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 ಡ್ಯಾಶು, ನಿನಗೆ ಹೇಳ್ತಿದ್ದೀನಿ ಕೇಳು. ಇನ್ನು ಕೆಲವೇ ದಿನದಲ್ಲಿ ನೀನು ಮಂತ್ರಿಗಿರಿಯಿಂದ ಔಟ್ ಆಗಿರ್ತೀಯ. This is the last chance ನಿನಗೆ. ಏನೋ by choice by chance people choice ನಾಲ್ಕು ಸಾವಿರ ಮತಗಳಿಂದ ಇದು ಮಾಡಿ ನೀನು ಈ ಮಟ್ಟಕ್ಕೆ ದುರಾಂಕಾರದ ತೋರಿಸ್ತೀಯಲ್ಲ ನೀನು. ನಿನಗೆ ಜನ ಯಾವ ಮಟ್ಟಕ್ಕೆ ತೋರಿಸ್ತಾರೆ ಅದನ್ನು ನಾವು ಹೇಳಲ್ಲ. ನೆಕ್ಸ್ಟ್ ಎಲೆಕ್ಷನ್ಗಳಾಗಲಿ, ಝಡ್ ಪಿ ಟಿ ಪಿಗಂತೂ ಬರಲ್ಲ ನೀವು, ಅದು ಬೇರೆ. ನಿಮ್ಗೆ ಆ ತಾಕತ್ತು ಇಲ್ಲ, ದಮ್ಮು ಇಲ್ಲ, ಏನೂ ಇಲ್ಲ, ಗುಂಡಾಡಿ ಗುಂಡ್ರು ನೀವು. ಆಯಿತಾ? ಸರ್ಕಾರದಲ್ಲಿ ಏನು ಕೊಟ್ಟಿದ್ದೀವಿ? ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಮನೆ ಹಾಳು ಮಾಡಿದ್ದೀವಿ, ಗ್ಯಾರಂಟಿ ಕೊಟ್ಟು ಎಲ್ಲರೂ ಮನೆಗಳನ್ನು ಅಂತ ಒಂದು ಟ್ಯಾಗ್ ಲೈನ್ ಇರೋವಂಥ ಕರ್ನಾಟಕ ಸರ್ಕಾರ, ಕರ್ನಾಟಕ ಜನರಲ್ಲಿ ನಿಮಗೆ ಯಾವ್ಯಾವ ರೀತಿ ಪರ್ಕೆಲ್ ಹೊಡಿತಾರೆ ನನ್ನ ಹೆಣ್ಮಕ್ಳು ಅನ್ನೋದನ್ನು ಕಾದು ನೋಡಪ್ಪ ಚಂಗುಲಿ ಚಲುವ. ನೀನು ಫ್ಲಕ್ಸ್ಗಳನ್ನ ಅರ್ಧಾಕ್ಬೋದು, ಜನರಲ್ಲಿರೋ ಫ್ಲಕ್ಸ್ಗಳನ್ನ ಅರ್ಧಾಕಕ್ಕಾಗಲ್ಲ. ನಿನ್ನ ದುಡ್ಡು ತೃಣದ ಸಮ ಅಂತ ಜನ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಕುಮಾರಸ್ವಾಮಿಗೆ ನಲವತ್ತೈದು ಸಾವಿರ ಮತಗಳ ಅಂತರ ಕೊಟ್ರಲ್ಲ, ಅದೇ ಸಾಕ್ಷಿ. ನೀ ಬಾರಯ್ಯ ನೀನು ಚಂಗುಲಿ ಚಲುವ, ನಿನಗೆ ಮುಂದೆ ತೋರಿಸ್ತೀವಿ. ಅಯ್ಯ ಚಲುರಾಯ್ ಸ್ವಾಮಿ, ನಿನ್ನಂಥವನ್ನ ಎಲ್ಲ ಎಷ್ಟೋ ಜನ ಬಂದು ಹೋಗ್ಬಿಟ್ಟವ್ರೆ. ಆ ಇದರಲ್ಲಿ ನಿನ್ನ ಗರ್ವವ್ ಯಾಕೋ ಚಲುವ ನಿನಗೆ? ಬಾ, ನಿನಗೆ ಮಾಡ್ತೀವಿ, ನಿನಗೆ ನಿನಗಂತೂ ಉಳಿಗಾಲ ಇಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ನಾನು ಒಕ್ಕಲಿಗರಿಗೆ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ, ಮಂಡ್ಯದ ಒಕ್ಕಲಿಗರಿಗೆ ಇದನ್ನೆಲ್ಲ ನೋಡಿ ಒನ್ ಸೈಡೆಡ್ ಆಗಿ ವೋಟ್ ಮಾಡಿ ಇಂಥ ಅಯೋಗ್ಯ ನಕಲಿ ಒಕ್ಕಲಿಗರನ್ನ ಒಡೆದೋಡಿಸ್ರಪ್ಪ. ಸೊ ಸ್ನೇಹಿತರೆ, ಆ್ಯಸ್ ಯೂಶುವಲ್ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.